ಸರ್ಕಾರದ ವಾಹನಗಳನ್ನು ಅವರ ಮನೆಯ ಕೆಲಸಕ್ಕೆ, ಮೋಜು ಮಸ್ತಿಗೆ ಉಪಯೋಗಿಸ್ಕೊಳ್ಳುವಂಥ.
ನೋಡಿದಾಗ ಕರ್ನಾಟಕ ಸೇವೆಯಲ್ಲಿ ಇದೆ, ಹೋಯ್ತಾ ಇದೆ ಗಾಡಿ, ಹೋಯ್ತಾ ಇದೆ. ಅವರು ಸ್ಟಿಕ್ಕರ್ ಎಲ್ಲ ತೆಗ್ದು ಹಾಕಿದ್ದೀವಿ ಬಂಧುಗಳೇ.
ಸರ್ಕಾರಿ ಅಧಿಕಾರಿಗಳು ತಮ್ಮ ಕೆಲಸಕ್ಕಾಗಿ, ಪರ್ಸನಲ್ ಕೆಲಸಕ್ಕಾಗಿ ಸ್ವಂತ ಕಾರುಗಳನ್ನು ದುರುಪಯೋಗ ಮಾಡ್ಕೊಂಡು ತಮ್ಮ ಮೋಜು.
ಇವತ್ತು ನಮ್ಮ KRS ಪಕ್ಷದ ಕಾರ್ಯಕರ್ತರು, ಸೈನಿಕರು ಇದ್ದಾರೆ. ಇವತ್ತು ಅಧ್ಯಕ್ಷರು ಮಾತಾಡ್ತಾರೆ. ಹಾಂ ಸರ್.
ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಏನು ಸೇರಿದ್ದೀವಿ ಅಂದರೆ, ಅಧಿಕಾರಿಗಳು ಭಾನುವಾರ ದಿನ ರಜೆ ದಿನಗಳಲ್ಲಿ ಸರ್ಕಾರದ ವಾಹನಗಳನ್ನು ದುರುಪಯೋಗ ಪಡ್ಕೊತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಕರ್ನಾಟಕದಾದ್ಯಂತ ಎಲ್ಲಿ ಟೋಲ್ಗಳಿದೆ, ಟೋಲ್ಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿಯ ಸೈನಿಕರು ಪರಿಶೀಲನಾ ಕಾರ್ಯಗಳನ್ನು ಇಟ್ಕೊಂಡಿದ್ದಾರೆ. ಹಾಗೆಯೇ ಮೈಸೂರು ಟು ನಂಜನಗೂಡು ಮಧ್ಯೆ ಇರುವಂಥ ಕಡಕೋಳ ಟೋಲಲ್ಲಿ ಇವತ್ತು ನಾವು ಏನು ಸರ್ಕಾರಿ ವಾಹನಗಳ ಕಾರ್ಯಾಚರಣೆ ಇಟ್ಕೊಂಡಿದ್ದೀವಿ. ಹಾಗೆಯೇ ಸರ್ಕಾರದ ವಾಹನಗಳನ್ನು ಅವರ ಮನೆಯ ಕೆಲಸಕ್ಕೆ, ಮೋಜು ಮಸ್ತಿಗೆ ಉಪಯೋಗಿಸ್ಕೊಳ್ಳುವಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ಹಾಗೆಯೇ ಅವ್ರಿಗೆ ಹಿಡಿದು ಬುದ್ಧಿ ಹೇಳುವಂಥ ಕೆಲಸ ಕಾರ್ಯಗಳನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಿಂದಿನಿಂದಲೂ ಕೂಡ ಮಾಡ್ತಾ ಬಂದಿದೆ. ಹಾಗೆಯೇ ಮೈಸೂರು ಗ್ರಾಮಾಂತರ ಜಿಲ್ಲಾ ತಂಡ ಅದೇ ಮಾರ್ಗದಲ್ಲೇ ಇದೆ.
ಗಾಡಿ.
ಪ್ರಧಾನ ಕಾರ್ಯದರ್ಶಿಗಳಾದ ಹರೀಶ್ ಅವರು ಒಂದೆರಡು ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ಇವತ್ತು ಕಾರ್ಯಾಚರಣೆ ಸರ್ಕಾರಿ ವಾಹನಗಳನ್ನು ಎಲ್ಲ ಮಿಸ್ಯೂಸ್ ಮಾಡ್ಕೊತಿದ್ದಾರೆ, ಅವ್ರು ಮೋಜು ಮಸ್ತಿ ಬಳಸ್ತಿದ್ದಾರೆ. ನೋಡ್ತಾ ಇದೀವಿ, ನಿನ್ನೆ ಮೊನ್ನೆ ಎಲ್ಲ ಗಾಡಿ ಹಿಡಿದಿದ್ದೀವಿ. ಅದರಿಂದ ಟೋಲ್ ಬಂದಿದ್ದೀವಿ. ಯಾವುದೋ ಕರ್ನಾಟಕ ಸೇವೆಯಲ್ಲಿ ಅಂತ ಒಂದು ಗಾಡಿ ಬಂದಿತ್ತು. ಬಂದಿದ್ದಾಗ ನೋಡ್ದು, ಅದು ಚೆಕ್ ಮಾಡ್ದೆ, ಅವರು ಕರ್ನಾಟಕ ಸೇವೆಯಲ್ಲಿ ಇದೆ ಗಾಡಿ ಅಂದ್ಬಿಟ್ಟು ಹೇಳ್ತಿದೆ. ಅದು ನೋಡಿದಾಗ ಕರ್ನಾಟಕ ಸೇವೆಯಲ್ಲಿ ಇದೆ, ಹೋಯ್ತಾ ಇದೆ ಗಾಡಿ, ಹೋಯ್ತಾ ಇದೆ. ಅವರು ಸ್ಟಿಕ್ಕರ್ ಎಲ್ಲ ತೆಗ್ದು ಹಾಕಿದ್ದೀವಿ ಬಂಧುಗಳೇ.
ಹಾಂ ಸರ್, ಇವತ್ತು
ನಮಸ್ಕಾರ, ನಾವು ಬಂಧುಗಳೇ, KRS Nanjangud ತಾಲೂಕಿನ ಕರ್ನಾಟಕ ರಾಷ್ಟ್ರ ಪಕ್ಷಿಯ ಪ್ರಧಾನ ಕಾರ್ಯದರ್ಶಿ. ಈಗ ಏನಪ್ಪಾ ಅಂದ್ರೆ, ನಾವು ನಂಜನಗೂಡು ತಾಲೂಕು ಮುಖ್ಯ ರಸ್ತೆಯಲ್ಲಿರುವ ಟೋಲ್ ಗೇಟ್ ಅಂತ ಬಂದಿದ್ದೀವಿ. ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳು ತಮ್ಮ ಕೆಲಸಕ್ಕಾಗಿ, ಪರ್ಸನಲ್ ಕೆಲಸಕ್ಕಾಗಿ ಸ್ವಂತ ಕಾರುಗಳನ್ನು ದುರುಪಯೋಗ ಮಾಡ್ಕೊಂಡು ತಮ್ಮ ಮೋಜು ಮಸ್ತಿಗಾಗಿ ಬಳಕೆ ಮಾಡ್ಕೊಂಡು ಸರ್ಕಾರಿ ಕೆಲಸಗಳನ್ನು ಬಿಟ್ಟು ಮತ್ತೆ ಇತರ ಕೆಲಸಗಳಿಗೆ ಉಪಯೋಗ ಮಾಡ್ಕೊಂಡು ಸರ್ಕಾರಿಗಳನ್ನು ಭ್ರಷ್ಟವಾಗಿ ಮಾಡ್ತಿದ್ದಾರೆ. ಈ ವಿಷಯದಲ್ಲಿ ನಾವು ಹೀಗೆ ಕೂಡ ಬಂದಿದ್ದೀವಿ, 2-3 ಗಾಡಿಗಳನ್ನು ಕೂಡ ಸೆರೆ ಹಿಡಿದಿದ್ದೀವಿ. ಅದೇ ಥರ ಮಾಡಿದಾಗಿಂದ ನಾವು ಮುಂದೆ ನಾವು ಮಾರಾಟಗಳನ್ನು ದೂಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದಿನ ದಿನಗಳಲ್ಲೂ ಕೂಡ ನಮ್ಮ ಪಕ್ಷದ ಎಲ್ಲ ಸೈನಿಕರು ಕೂಡ ಎಲ್ಲರೂ ಸರ್ಕಾರಿ ವಾಹನಗಳ ಬಳಕೆ ಪರ್ಸನಲ್ ಬಳಸುವಂಥ ವ್ಯಕ್ತಿಗಳನ್ನು ಆಲ್ರೆಡಿ ಸೆರೆ ಹಿಡಿದಿದ್ದಾರೆ. ಆಗಲೂ ಕೂಡ ನಾವು ಕೂಡ ಇನ್ನು ಮುಂದೆ ಹೆಚ್ಚಿನ ಸರ್ಕಾರಿ ವಾಹನಗಳನ್ನ ಪರ್ಸನಲ್ ಆಗಿ ಬಳಸ್ಕೊಳ್ಳೋಂಥ ವ್ಯಕ್ತಿಗಳನ್ನ ಸೆರೆ ಹಿಡಿದೇ ಹಿಡಿತೇವೆ ಅಂತ ಹೇಳಿ ನಾವು ಮಾತು ಮುಗಿಸ್ತೀವಿ.
ನಂಜನಗೂಡು ತಾಲೂಕು.
ನಮಸ್ಕಾರ, ನಾನು ನಿಮ್ಮ ಮಣಿಕಂಠ, ನಂಜನಗೂಡು ತಾಲೂಕಿನ ಅಧ್ಯಕ್ಷ.
ರಸ್ತೆಯಲ್ಲಿ
ಮಧ್ಯೆ ಇರುವ ನಮ್ಮ ಕಡಕೋಳ ಟೋಲಲ್ಲಿ ಇವತ್ತು ಕಾರ್ಯಾಚರಣೆ ನಡೆಸಕ್ಕಂತಾನೆ ನಮ್ಮ KRS ಪಕ್ಷದ ಸೇನಾನಿಗಳು ಎಲ್ಲರೂ ಸಹ ಸೇರಿದ್ದೀವಿ. ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ಜಿಲ್ಲೆಯ ಗ್ರಾಮಾಂತರ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ತಾಲೂಕು ಮಟ್ಟದ ಎಲ್ಲ ಸೈನಿಕರು ಇವತ್ತು ಕಾರ್ಯಾಚರಣೆಗೆ ಬಂದಿದ್ದೀವಿ, ಪಾಲ್ಗೊಂಡಿದ್ದೀವಿ.
ಭಾನುವಾರ ಬಂದಿದೆ.
ಬಂಧುಗಳೇ, ಇವತ್ತು ಒಂದು ಕಾರ್ಯಾಚರಣೆಯ ಉದ್ದೇಶ ಏನಂದರೆ, ಸರ್ಕಾರದಲ್ಲಿರುವ ಬೊಕ್ಕಸದ ಹಣವನ್ನು ಇವತ್ತು ವ್ಯಯ ಆಗದಂತೆ ನಾವು ತಡಿಬೇಕು ಅನ್ನೋದು ನಮ್ಮ ಪಕ್ಷದ ಉದ್ದೇಶ ಆಗಿದೆ. ಲೂಟಿಕೋರರು, ಭ್ರಷ್ಟರ ವಿರುದ್ಧವಾಗಿ ಹೋರಾಟ ನಡೆಸ್ತಿರುವ ಏಕೈಕ ಪಕ್ಷ ಅಂದರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಜನ ಮನ ಹಾಗೂ ಭಾಷೆಯ ಪರವಾಗಿ ಇವತ್ತು ಹೋರಾಡ್ತಿರುವ ಪಕ್ಷ ಅಂದರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಪ್ರಾದೇಶಿಕವಾಗಿ ನಮ್ಮ ಕರ್ನಾಟಕದಲ್ಲಿ ಏಕೈಕ ಚಾಲ್ತಿಯಲ್ಲಿರುವ ಪಕ್ಷ ಅಂದರೆ ನಮ್ಮ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತು ಭ್ರಷ್ಟಾಚಾರಗಳ ವಿರುದ್ಧವಾಗಿ ಹೋರಾಡುವುದು ಹಾಗೂ ಲೂಟಿಕೋರರ ವಿರುದ್ಧವಾಗಿ ಹೋರಾಡುವುದು, ಆಮೇಲೆ ಇನ್ನಿತರ ಕಾರ್ಯಗಳಲ್ಲಿ ಕಾರ್ಯಾಚರಣೆಗಳನ್ನು ನಡೆಸಿ ಪೊಲೀಸರಿಗೆ ಹಾಗೂ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಕೆಲಸನ ನಮ್ಮ ಪಕ್ಷ ಮಾಡ್ತಿದೆ. ಇವತ್ತು ಜನಗಳ ದೇಣಿಗೆ ಹಣದಿಂದ ಇವತ್ತು ನಮ್ಮ ಪಕ್ಷ ಹಾಗೂ ಪಕ್ಷದ ಉದ್ದೇಶ ಆಗಲಿ, ಪಕ್ಷದ ಏಳಿಗೆ, ಪಕ್ಷದ ಸದಸ್ಯರಾಗಲಿ ಇವತ್ತು ಬಂದು ಪಾಲ್ಗೊಂಡಿದ್ದಾರೆ ಅಂತಲೇ ಹೇಳ್ಬೋದು.
ಇದೆ ಸಾಕು ಲೈವ್ ಏನ್ ಮಾಡಿ.
ಬಂಧುಗಳೇ, ನೀವು ನಿನ್ನೆ ನೋಡಿದಿರಿ, ಚಾಮರಾಜನಗರದಲ್ಲಿ CEO ಅವರ ಗಾಡಿ ಗೋಪಾಲ ಸ್ವಾಮಿ, ಹಿಮಾಲ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಏನು ಕುಟುಂಬದ ಸಮೇತರಾಗಿ ದೇವರ ದರ್ಶನಕ್ಕೆ ಏನು ಸರ್ಕಾರದ ವಾಹನವನ್ನು ಒಬ್ಬ ಜಿಲ್ಲೆಯ CEO ಅವರು ಬಳಸಿದ್ರು, ಅದನ್ನು KRS ಪಕ್ಷ ರೆಡ್ ಹ್ಯಾಂಡ್ ಆಗಿ ಹಿಡಿದಿದೆ.
ಬಂದು
ಹಾಗೆಯೇ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿ ಏನು AEE Kumaraswamy ಅನ್ನೋ ಒಬ್ಬ ವ್ಯಕ್ತಿ ಅಲ್ಲೂ ಕೂಡ
ಮದ್ಯ.
ಅಕ್ರಮವಾಗಿ ಮದ್ಯ ಬಾಟಲನ್ನು ಹಿಡಿದು, ಹಾಗೆಯೇ ಅವನು ಏನು ಮಡಿಕೇರಿಯಲ್ಲಿ ಕೆಲಸ ಇರೋದ್ರಿಂದ ಅವನು ಮೈಸೂರಿನ ಹುಣಸೂರು ತಾಲೂಕಿನಲ್ಲಿ ವೆಹಿಕಲ್ ಬಂದಿದೆ. ಹಾಗೆ ಕಡತಗಳನ್ನು ಇದ್ರೂ ಕೂಡ ಅಲ್ಲಿ ಡ್ರೈವರ್ನ ಬಿಟ್ಟು ಅವರು ಎಲ್ಲೋ ಒಂದು ಕಡೆ ಹೋಗಿ ಏನೋ ಕೆಲಸ ಇದೆ ಅಂತ ಹೋಗಿ ಡ್ರೈವರ್ನೇ ಒಬ್ಬರನ್ನ ಬಿಟ್ಟು ಬಂದಿದ್ದಾರೆ. ಇದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನೋ ಇವತ್ತು ಹೋರಾಟಗಳನ್ನ ಮಾಡ್ತಾ ಇದೆ. ಅದಕ್ಕೆ ಬೆಂಬಲವಾಗಿ ಜನಗಳು ಕೂಡ ಇರಬೇಕು, ನೀವು ಸಪೋರ್ಟ್ ಮಾಡಬೇಕು. ಇದೇ ಥರ ಅಧಿಕಾರಿಗಳನ್ನು ಜನರ ತೆರಿಗೆ ದುಡ್ಡನ್ನು ಏನು ಭ್ರಷ್ಟ ಅಧಿಕಾರಿಗಳು ಅವರ ಕುಟುಂಬಕ್ಕೆ ಮೋಜು ಮಸ್ತಿಗೆ ಬಳಸ್ತಾ ಇದ್ದಾರೆ. ಇದು ಖಂಡನೀಯ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಖಂಡಿಸ್ತದೆ, ಇದನ್ನ ವಿರೋಧ ಮಾಡ್ತದೆ. ನೀವು ಇದನ್ನ ತಿದ್ದುಕೊಂಡಿದ್ದ ಸಮಯದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರಾಜ್ಯಾದ್ಯಂತ ಪ್ರತಿಯೊಂದು ಟೋಲ್ಗಳಲ್ಲೂ ಕೂಡ ಪರಿಶೀಲನಾ ಕಾರ್ಯಗಳನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಪರಿಶೀಲನೆಯನ್ನು ಇಟ್ಕೊಂಡಿದ್ದಾರೆ. ಇದು ನಿಮಗೆ ಎಚ್ಚರಿಕೆಯನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೊಡ್ತದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ಮ
ಅಧ್ಯಕ್ಷರು
ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ರವಿ ಕೃಷ್ಣಾರೆಡ್ಡಿಯವರವರ ನೇತೃತ್ವದಲ್ಲಿ ನಾವು ಪಕ್ಷದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಮೈಸೂರಲ್ಲಿ ಇಡ್ತೇವೆ. ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಏನಾದ್ರು ನೀವು ಇಟ್ಕೋಬೇಕು ಅಂದರೆ ಮೈಸೂರು ಜಿಲ್ಲೆಯ
ಕಚೇರಿ.
ಸದಸ್ಯತ್ವವನ್ನು ಇಟ್ಕೋಬೇಕಾದ್ರೆ ನನ್ನ ನಂಬರನ್ನು ಸೇವ್ ಮಾಡ್ಕೊಳ್ಳಿ. ನನ್ನ ನಂಬರು 8123719529. ಈ ಸಂಖ್ಯೆಗೆ ನೀವು ಕರೆ ಮಾಡಿ. ನಿಮ್ಗೆ ಏನೇ ತೊಂದರೆ ಇದ್ದರೂ ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮ ಜೊತೆಲಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
Thank you.